ಸಭಾಧ್ಯಕ್ಷರಾದಂಥ ಶ್ರೀಯುತ ಯು ಟಿ ಖಾದರ್ ಅವರು ಆಗಮಿಸಿದ್ದಾರೆ. ಇವರನ್ನು ನಾವು ಉಳ್ಳಾಲ ಚೀರುಂಭ ಭಗವತಿ ದೇವಸ್ಥಾನದ ಪರವಾಗಿ ಹೃತ್ಪೂರ್ವಕವಾಗಿ ನಾವು ಸ್ವಾಗತವನ್ನು ಬಯಸ್ತಿದ್ದೇವೆ. ಅದೇ ರೀತಿ ಈ ಒಂದು ಕಾರ್ಯಕ್ರಮದಲ್ಲಿ ವಿಸಿಟ್ ಕೊಟ್ಟ ಒಂದು ಕಾರಣ, ಇವತ್ತು ಇಪ್ಪತ್ತ ನಾಲ್ಕೂವರೆ ಸಾವಿರ ಸ್ಕ್ವೇರ್ ಫೀಟಿನ ಒಂದು ಇಂಟರ್ಲಾಕನ್ನು ಶ್ರೀಯುತ ಯು ಟಿ ಖಾದರ್ ಅವರು ನಮಗೆ ಒದಗಿಸಿಕೊಟ್ಟಿರ್ತಾರೆ. ಆ ಒಂದು ಕೆಲಸ ನಿರ್ವಹಣೆಯನ್ನು ವೀಕ್ಷಣೆಗಾಗಿ ಇವತ್ತೊಂದು ವಿಶೇಷವಾಗಿ ಅವರು ಬಂದಿರ್ತಾರೆ. ಈ ಒಂದು ಬಂದಂಥ ಕಾರಣದ ಈ ಒಂದು ಕಾರ್ಯಕ್ರಮದಲ್ಲಿ ಉಳ್ಳಾಲ ಬ್ಲಾಕ್ ಕಾಂಗ್ರೆಸ್ನ ಅಧ್ಯಕ್ಷರಾದ ಶ್ರೀಯುತ ರಮೇಶ್ ಶೆಟ್ಟಿ ಬೋಳಿಯಾರ್ ಅವರು ಕೂಡ ನಮ್ಮ ಜೊತೆ ಇದ್ದಾರೆ. ಅದೇ ರೀತಿ ನಮ್ಮ ಕ್ಷೇತ್ರದ ಅಧ್ಯಕ್ಷರಾದಂಥ ಶ್ರೀಯುತ ಚಿದಾನಂದ ಗುರಿಕಾರ್ ಅವರಿದ್ದಾರೆ. ಆಡಳಿತ ಮುಕ್ತೇಸರರಾದಂಥ ಶ್ರೀಯುತ ಸುರೇಶ್ ಭಟ್ನಗರ್ ಅವರು ನಮ್ಮ ಜೊತೆ ಇದ್ದಾರೆ. ಅದೇ ರೀತಿ ಕಾರ್ಯದರ್ಶಿ ಅವರಾದಂಥ ಶ್ರೀಯುತ ಯಶವಂತ್ ಉಚಿಲ್ರವರಿದ್ದಾರೆ. ಕೋಶಾಧಿಕಾರಿಯಾದಂಥ ಜಗ್ಗ ಜಗದೀಶ್ ಅವ್ರ ಜೊತೆ ನಮ್ಮ ಜೊತೆಲಿದ್ದಾರೆ. ಅದೇ ರೀತಿ ಪದಾಧಿಕಾರಿಗಳು, ಅದೇ ರೀತಿ ನಮ್ಮ ಉಳ್ಳಾಲ ನಗರ ಸಭೆಯ ಅಧ್ಯಕ್ಷರಾದಂಥ ಶಿವ ಶ್ರೀಮತಿ ಶಶಿಕಲರವರಿದ್ದಾರೆ. ಉಪಾಧ್ಯಕ್ಷರಾದಂಥ ಸಪ್ನಾ ಹರೀಶ್ ರವರಿದ್ದಾರೆ. ಇವತ್ತು ಅದಲ್ಲದೆ ನಮ್ಮ ಜೊತೆ ಎಲ್ಲ ಸ್ಥಾಯಿ ಸಮಿತಿ ಅಧ್ಯಕ್ಷರು ನಮ್ಮ ಜೊತೆ ಇದ್ದಾರೆ. ಈ ವಾರ್ಡಿನ ನಗರಸಭಾ ಸದಸ್ಯರಾದಂಥ ಶ್ರೀಯುತ ಎಂ ಎನ್ ಜಬ್ಬಾರ್ ಕೂಡ ನಮ್ಮ ಜೊತೆಯಲ್ಲಿದ್ದಾರೆ. ಅದೇ ರೀತಿ ಎಲ್ಲ ಪ್ರಮುಖರು, ನಮ್ಮ ದೇವಸ್ಥಾನದ ಟ್ರಸ್ಟಿಗಳು, ಉಪಾಧ್ಯಕ್ಷರುಗಳು ಎಲ್ಲರೂ, ನಮ್ಮ ಪದಾಧಿಕಾರಿಗಳು ಸಹ ಎಲ್ಲರೂ ಇದ್ದಾರೆ. ಇವರನ್ನು ಉಳ್ಳಾಲ ಶ್ರೀ ಚೀರುಂಭ ಭಗವತಿ ದೇವಸ್ಥಾನದ ಸಮಿತಿ ವತಿಯಿಂದ ಬಹುತೇಕ ಎಲ್ಲರನ್ನು ನಾವು ಸ ಈ ಸಂದರ್ಭದಲ್ಲಿ ಸ್ವಾಗತಿಸುತ್ತಾ ಈ ಒಂದು ವೀಕ್ಷಣೆಯ ಕಾರ್ಯಕ್ರಮ ಕಾರ್ಯಕ್ರಮದ ಒಂದು ಹಿತನುಡಿಯನ್ನು ಸ ಶ್ರೀಯುತ ಯು ಟಿ ಖಾದರ್ ಅವರು ನುಡಿಬೇಕಾಗಿ ಕೇಳಿಕೊಳ್ತಿದ್ದೇನೆ.
ಇತಿಹಾಸ ಪ್ರಸಿದ್ಧ ಹಾಗೂ ಪವಿತ್ರವಾದ ಚೀರುಂಭ ಭಗವತಿ ಕ್ಷೇತ್ರ ಉಳ್ಳಾಲ ಇವತ್ತು ನಾವು ಭರಣಿ ಮಹೋತ್ಸವ ನಾಡಿದ್ದು ಒಂದು ವಾರ ಕಾಲ ನಡೆಯಲಿಕ್ಕಿದೆ. ಇದಕ್ಕೆ ಪೂರ್ವ ಸಿದ್ಧತೆಯ ಆ ಒಂದು ವ್ಯವಸ್ಥೆ ಅಂತ ನೋಡಲಿಕ್ಕೆ ನಮ್ಮ ಅಧ್ಯಕ್ಷರಾಗಿರುವಂಥ ಚಿದಾನಂದ ಅವರು, ಆಡಳಿತ ಮುಖ್ಯಸ್ಥರಾಗಿರುವಂಥ ಸುರೇಶ್ ಭಟ್ನಾಗರ್ ಅವರು, ಕಾರ್ಯದರ್ಶಿ ಯಶವಂತ್ ಉಚ್ಚೀಲ್ ಅವರು, ದಿನೇಶ್ ಕುಂಪಲರವರು, ನಮ್ಮ ಸನ್ಮಿತರಾಗಿರುವಂಥ ಉಮೇಶ್ ಅಣ್ಣನವರು, ಅದೇ ರೀತಿ ನಮ್ಮ ಜಗದೀಶ್ ಅವರು ಮತ್ತು ನಮ್ಮ ಸುರೇಖ ಚಂದ್ರಸ್ ಅವರು, ನಗರಸಭೆ ಅಧ್ಯ ಅಧ್ಯಕ್ಷ ಅಂತ ಶಶಿಕಲಕ್ಕ, ಉಪಾಧ್ಯಕ್ಷ ಸ್ವಪ್ನಾಧೀಶ್, ಇವರೆಲ್ಲ ಜೊತೆ ಸೇರಿಕೊಂಡು ನಾವು ಇವತ್ತೊಂದು ಅವರ ಕೋರಿಕೆ ಮೇರೆಗೆ ನಾವು ಇದನ್ನು ವೀಕ್ಷಣೆ ಮಾಡ್ತಾ ಇದ್ದೇವೆ. ಈ ಒಂದು ಪ್ರದೇಶ, ಈ ಒಂದು ಪವಿತ್ರವಾದ ಕ್ಷೇತ್ರದ ಅಭಿವೃದ್ಧಿಗೆ ಸಂಬಂಧಪಟ್ಟಾಗೆ ಬಹುಶಃ ಈ ಒಂದು ಅಭಿವೃದ್ಧಿಯ ಮನವಿ ಕೊಟ್ಟಾಗ ಬಹುಶಃ ನಾನು ಅಧಿವೇಶನ ಸಂದರ್ಭ ಇದ್ದರೂ ಕೂಡ ನಮ್ಮ ಮೂಡದ ಅಧ್ಯಕ್ಷರಾದಂಥ ಸನ್ಮಾನ್ಯ ಸದಾಶಿವ ಉಳ್ಳಾಲ್ ಅವರಿಗೆ ಆ ಮಾಹಿತಿಯನ್ನು ಕೊಟ್ಟಾಗ ಅತಿ ಶೀಘ್ರದಲ್ಲೇ ಬಂದು ಯಾವ ರೀತಿಯ ಸಹಕಾರ ಬೇಕಂತ ಹೇಳಿಕೊಂಡು ತತ್ಕ್ಷಣ ಮೂಡದ ಅಧ್ಯಕ್ಷ ಸದಾಶಿವ ಉಳ್ಳಾಲ್ ಅವರು ಇವತ್ತು ಮಾಡಿಕೊಟ್ಟಿರ್ತಾರೆ. ಸದಾಶಿವ ಉಳ್ಳಾಲ್ ಕೂಡ ಈ ಹಿಂದೆ ನಮ್ಮ ಈ ಒಂದು ಆಡಳಿತ ಸಮಿತಿಯ ದೇವಸ್ಥಾನದಲ್ಲಿ ಇದ್ದವರೇ, ಆಡಳಿತ ಮುಕ್ತೇಶ ಆಗಿದೆ, ಈಗ ಟ್ರಸ್ಟಿ ಆಗಿದ್ದಾರೆ. ಹಿಂದಿನಲ್ಲೂ ಹಿಂದೆ ಚಂದ್ರ ಸುಲ್ಲಾಲ್ ಅವರು ಮತ್ತು ಬೇರೆ ಬೇರೆ ಆಡಳಿತ ಮುಖ್ಯಸ್ಥರು, ಚ ಗಂಗಾಧರ ಅಧ್ಯಕ್ಷ ಆಗಿದ್ದಾರೆ, ಅವರೆಲ್ಲ ಉತ್ತಮ ಕೆಲಸ ಮಾಡಿದ್ದಾರೆ. ಅವರು ಉತ್ತಮವಾದ ಕೆಲಸವನ್ನು ಈಗಿನ ಅಧ್ಯಕ್ಷರು, ಆಡಳಿತ ಮುಖ್ಯಸ್ಥರು, ಸದಸ್ಯರು ಮುಂದೆ ತಗೊಂಡು ಹೋಗುವುದು ನಮಗೆ ಅತ್ಯಂತ ಸಂತೋಷ. ಯುವ ಜನ ಇವರನ್ನು ನೋಡಿಕೊಂಡು ಮುಂದೆ ಅವರು ತುಳಿದ ಚಿಕ್ಕನ್ನು ಹಿಡಿತಾರೆಂಬ ವಿಶ್ವಾಸನ ಖಂಡಿತವಾಗಿಯೂ ಇದೆ. ಮತ್ತು ಈ ಒಂದು ಕ್ಷೇತ್ರಕ್ಕೆ ನಾನು ಶಾಸಕನಾಗುವ ಮೊದಲೇ ಬಹುಶಃ ನಾನು ಸಕ್ಕರೆನಾಗಿ ಇವೆಲ್ಲ ಊರಿನ ಕ್ಷೇತ್ರ ಶಾಸಕನ ಬರ್ತಿದ್ದವನು. ಇಲ್ಲಿಯ ಮುಖ್ಯ ರಸ್ತೆ ಹಿಂದೆ ಮಣ್ಣಿನ ರಸ್ತೆ ಇತ್ತು. ಇದು ಫಸ್ಟ್ ಕಾಂಕ್ರೀಟೀಕರಣ ಆದದ್ದು ಎರಡು ಸಾವಿರದ ಮೂರರಲ್ಲಿ, ಎರಡು ಸಾವಿರದ ಎರಡರಲ್ಲಿ ಏನ ಉರುಸಿಗೆ ಗ್ರ್ಯಾಂಟ್ ಬಂದಂಥ ಸಂದರ್ಭದಲ್ಲಿ ಆ ಗ್ರ್ಯಾಂಟಿಂದ ಇಲ್ಲಿಗೆ ನಾವು ಕಾಂಕ್ರೀಟೀಕರಣ ಅವತ್ತು ಇಪ್ಪತ್ತ್ಮೂರು ಇಪ್ಪತ್ತೈದು ವರ್ಷ ಮುಂದೆ ಪ್ರಾರಂಭ ಮಾಡಲಿಕ್ಕೆ ಆಯಿತು. ಇಲ್ಲಿಗೆ ಅವತ್ತು ಚಪ್ಪಡಿ ಕಲ್ಲು ಹಾಕಬೇಕಂತ ಅವತ್ತು ಕೇಳಿದಾಗ ತಂದೆ ಶಾಸಕರಾಗಿದ್ದರು. ಶಾಸಕರ ಅನುದಾನದಿಂದ ಬಹುಶಃ ಇಲ್ಲಿಗೆ ಅವತ್ತಿನ ಕಾಲದಲ್ಲಿ ಚಪ್ಪಡಿ ಕಲ್ಲು ಕೂಡ ಹಾಕಿತ್ತು. ಅದರ ನಂತರ ಯಾವ್ಯಾವ ಸಂದರ್ಭದಲ್ಲಿ ಏನೆಲ್ಲ ಸಾಗದ ಲೈಟ್ ಇರಲಿ, ಅಷ್ಟು ಮಾತ್ರ ಅಲ್ಲ, ನಾನು ಶಾಸಕನಾದ ನಂತರ ಕಳೆದ ಸಲ ಐವತ್ತು ಲಕ್ಷ ರೂಪಾಯಿಯಲ್ಲಿ ಇವತ್ತು ಯಾತ್ರಿ ನಿವಾಸವು ಕೂಡ ನಾವಲ್ಲಿ ಕಟ್ಟಿ ಕೊಟ್ಟಿದ್ದೇವೆ. ಅದ I mask light ಕೇಳಿದಾಗ ಕೂಡ ನಗರಸಭೆ ಮುಖಾಂತರ ಇಲ್ಲಿ ಅವತ್ತು ಮುಸ್ತಫಾ ಕೂಡ ಮೆಂಬರ್ ಆಗಿದ್ದರು, ಅವು ಕೂಡ ಇವತ್ತು ಲೈಟನ್ನು ಕೂಡ ಹಾಕಿ ಕೊಟ್ಟಿತ್ತು. ಇದೀಗ ಈ ವರ್ಷ ಇದನ್ನು ಕೇಳಿ ಯಾವ್ಯಾವ ಸಂದರ್ಭದಲ್ಲಿ ಏನೆಲ್ಲವೂ ಕೂಡ ಈ ನಿಮ್ಮ ತೀಯ ಸಮಾಜದವರು ಮತ್ತು ಭಗವತಿ ಕ್ಷೇತ್ರದವರು ಕೇಳಿದಾರ ಆ ಎಲ್ಲ ಕೆಲಸವನ್ನು ಮಾಡಿಕೊಡಲಿಕ್ಕೆ ನನಗೆ ದೇವರು ಶಕ್ತಿ ಕೊಟ್ಟಿದೆ ಅಂತ ಹೇಳಲಿಕ್ಕೆ ನನಗೆ ಅತ್ಯಂತ ಸಂತೋಷವಾಗ್ತಿದೆ. ಬಹುಶಃ ಇವರ ಪ್ರಾರ್ಥನೆ ನನಗೆ ಯಾವಾಗಲೂ ಪ್ರಾರ್ಥನೆ ಮಾಡಿ ನಮ್ಮೆಲ್ಲ ಗುರುಗಳನ್ನವರೆಲ್ಲರೂ ಕೂಡ ನಮ್ಮ ಪಾತ್ರೆಯವರು ಬಹುಶಃ ಇದೇನು ಆಚಾರ ಆಚಾರ ಪಟ್ಟವರು ಎಲ್ಲ ಒಂದು ಸಂದರ್ಭದಲ್ಲಿ ಗುರಿಕಾರರು ನಮಗೆಲ್ಲ ರೀತಿಯ ಪ್ರಾರ್ಥನೆ ಮಾಡಿಕೊಂಡು ನಮ್ಮನ್ನು ಕೂಡ ನನ್ನ ಯಶ ನನ್ನ ರಾಜಕೀಯದ ಯಶಸ್ಸಿನಲ್ಲಿ ತೀಯ ಸಮಾಜದ ಪಾಲು ಕೂಡ ಭಾಳಷ್ಟು ಇದೆ ಅಂತ ನಾನು ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ನಮ್ಮ ನಗರಸಭೆ ಅಧ್ಯಕ್ಷ ಶಶಿಕಲಾ ಅಕ್ಕನವರು ಮತ್ತು ಸ್ವಪ್ನ ಹರೀಶ್ ಅವರು, ಅದೇ ರೀತಿ ಅಶ್ರಫ್ ಅವರು, ಇನ್ನು ಎಲ್ಲ ಸದಸ್ಯ ಚಂದ್ರ ಅವರು ಇದ್ದಾರೆ. ಎಲ್ಲ ಸೇರಿಕೊಂಡು ಏನೆಲ್ಲ ಅಭಿವೃದ್ಧಿ ಕೇಳಿದಾರ.
ಅದು ಆ ಒಂದು ಮೂಡದ ಇವರು ಕೂಡ ಕೆಲಸ ಮಾಡ್ತಾರೆ. ಸೊ ಇದೊಂದು ಅತ್ಯುತ್ತಮವಾದ ಒಂದು ಕ್ಷೇತ್ರ ಮತ್ತು ತೀಯ ಸಮಾಜ ನಮ್ಮೆಲ್ಲ ಇಡೀ ಸಮಾಜ ಮುಖ್ಯವಾಹಿನಿಯ ಒಂದು ಭಾಗ. ಅವ್ರದ್ದೇ ಆದ ಒಂದು ಕೊಡುಗೆಯನ್ನು ಈ ನಮ್ಮ ಉಳ್ಳಾಲದ ಅಭಿವೃದ್ಧಿಗೆ ಮತ್ತು ಜಿಲ್ಲೆ ಅಭಿವೃದ್ಧಿಗೆ ಅವ್ರದ್ದೇ ಆದ ಒಂದು ಕಾಣದ ಕೈಗಳಿಗೆ ತಮ್ಮ ಕೊಡುಗೆಯನ್ನು ಕೊಟ್ಟಿದ್ದಾರೆ. ಅವರು ಸಂದರ್ಭದಲ್ಲಿ ಕೇಳುವಂತೆಲ್ಲ ಸಾಕು ಜವಾಬ್ದಾರಿ ನಮ್ಮದಾಗಿದೆ ಮತ್ತು ನಾವು ಅತ್ಯಂತ ಸಂತುಷ್ಟರಾಗಿದೆ ಈ ಕೆಲಸ ಇವತ್ತೆಲ್ಲ ಮಾಡಲಿಕ್ಕೆ. ಆದ ಕಾರಣ ಈ ಒಂದು ಪವಿತ್ರವಾದ ಕಾರ್ಯಕ್ರಮ ಅತಿ ಇದರ ಉದ್ಘಾಟನೆ ಕಾರ್ಯ ಇವತ್ತು ಮಾಡಬೇಕಿತ್ತು. ಸದಾಶಿವ ಉಳ್ಳಾಲ್ ಅಸೌಖ್ಯರಾದ ಕಾರಣ ಮತ್ತು ಬಹುತೇಕ ದೊಡ್ಡ ಕೆಲಸ ಮಟ್ಟದ ಕೆಲಸ ಇದು ಮೂಡದ ಮುಖಾಂತರ ಆದ ಕಾರಣ ಅವರು ಅದನ್ನು ನಾನು ಹೇಳಿದರೂ ಕೂಡ ಅಧ್ಯಕ್ಷರವರಾಗಿದ್ದಾರೆ, ಅದನ್ನು ಅವರು ಕೆಲಸ ನಿರ್ವಹಿಸಿದ್ದಾರೆ. ಅವರು ಬಂದು ಅದನ್ನು ಬಹುಶಃ ಮುಂದೆ ಉದ್ಘಾಟನೆ ಅದನ್ನು ಮಾಡ್ತಾರಂತ ನಾನು ಕೂಡ ಹೇಳಲಿಕ್ಕೆ ನಾನು ಇವತ್ತು ಬಯಸಿ, ನಾನು ಎಲ್ಲರಿಗೂ ಕೂಡ ಅತ್ಯಂತ ಸಂತೋಷದ ಒಂದು ಪಾವಿತ್ರ್ಯತೆ ಕಾರ್ಯಕ್ರಮ ನಡೆಯಲಿ. ನಾನೆಲ್ಲ ಇವರಿಗೆ ಇವರಿಗೆ ಇದೊಂದು ಪರಸ್ಪರ ಸರ್ವರನ್ನು ಕೂಡ ವಿಶ್ವಾಸಕ್ಕೆ ತೆಕ್ಕೊಳ್ಳುವಂಥ ಕಾರ್ಯಕ್ರಮಕ್ಕೆ ಆಗಬೇಕು ಹೊರತು ಅವರನ್ನು ದ್ವೇಷಿಸುವಂಥ ಕಾರ್ಯಕ್ರಮ ಆಗುವುದಲ್ಲ. ಎಲ್ಲ ಧಾರ್ಮಿಕ ಕಾರ್ಯಕ್ರಮಗಳೇನು ಅಂತ ಹೇಳಿದರೆ ನಾವೆಲ್ಲ ಜಾತಿ ಎಲ್ಲ ಮತ್ತು ಎಲ್ಲ ವರ್ಗದನ್ನು ವಿಶ್ವಾಸಕ್ಕೆ ತೆಕ್ಕೊಂಡು ನಮ್ಮ ನಮ್ಮ ಆ ಒಂದು ಕಾರ್ಯಕ್ರಮಕ್ಕೆ ಎಲ್ಲರ ಮೆಚ್ಚುಗೆ ತೆಕ್ಕೊಳ್ಳುವಂಥದ್ದು ಮತ್ತು ಇದರ ಮೇಲೆ ವಿಶ್ವಾಸ ಭರಿಸುವಂಥದ್ದು ಮತ್ತು ಇದರ ಮೇಲೆ ಪ್ರೀತಿ ಗಳಿಸುವಂಥದ್ದು ಮತ್ತು ಇದಕ್ಕೊಂದು ಗೌರವ ತರುವಂಥದ್ದು ಆ ಒಂದು ದೊಡ್ಡ ಮಟ್ಟದ ಪಾವಿತ್ರ್ಯತೆ ಕಾರ್ಯಕ್ರಮ ಇವತ್ತಾಗಿದೆ. ಆ ರೀತಿಯ ಪ್ರೀತಿ ವಿಶ್ವಾಸದ ಕಾರ್ಯಕ್ರಮ ಆಗಲಿ. ಅದಕ್ಕೆ ಅಧ್ಯಕ್ಷರಿಗೆ, ಆಡಳಿತ ಮುಖ್ಯಸ್ಥರಿಗೆ, ಸದಸ್ಯರಿಗೆ ಈ ಸಮುದಾಯ ಸರ್ವರು ಕೂಡ ಸಹಕಾರ ಕೊಡಬೇಕಂತ ಹೇಳಲಿಕ್ಕೆ ನಾನು ಇವತ್ತು ಬಯಸಿ ಎಲ್ಲರಿಗೂ ನನ್ನ ಭರಣಿ ಉತ್ಸವದ ಮೋಸವನ್ನು ಸಲ್ಲಿಸ್ತೇನೆ. ನಮಸ್ಕಾರ.
ಮಾತರೆಗ್ಲ ನಮಸ್ಕಾರ. ಬಾರಿ ಒಂಜಿ ಖುಷಿತ ದಿನ. ನಮ್ಮ ಮುಲ್ತ ಎಮ್ ಎಲ್ ರಾಯನಂಚಿನ ಅಂಚನೆ ಸಭಾಪತಿ ಆಯನಂಚಿನ ಯು ಟಿ ಖಾದರ್ ಸರ್ ನಂಗೆ ಮುಳು ಎದುರ್ದ ಮೇಕ್ ಇಂಟರ್ಲಾಕ್ ಬೋರ್ಡ್ ಒಂದು ಪನ್ನಗ ಸದಸ್ಯರ ಪನ್ನಗ ಸಾಧಾರಣ ಅತಿ ಹೆಚ್ಚು ರಡ್ಡು ಇರುವತ್ತೈದು ಸಾವಿರ ಸ್ಕ್ವೇರ್ ಫೀಟ್ ದಾತ್ ಇಪ್ಪತ್ತೈದು ಸಾವಿರ ಸ್ಕ್ವೇರ್ ಫೀಟ್ನಷ್ಟು ನಮಗೆ ಇನ್ ಇಂಟರ್ಲಾಕ್ ಪೂರ ಕೊಡ್ತೇವೆ. ಅಂಚ ಅರೆಗ್ ಆ ದೇವರು ನಮ್ಮ ಭಗವತೆಪ್ಪೆ ಎಡ್ಡೆ ಮಲ್ಪಾಡು ನನ್ನ ಮೂಲು ಅತಂಡ ಪೋಲು ಪೋಯಿನ ಉಲ್ಲ ಅರ್ನ ಬೆರಿಸಾಯದ ಉಪ್ಪಾಡು ಬಣ್ಣದು ಕೇಳೊಂದಿಲ್ಲ.
ಇತಿಹಾಸ ಪ್ರಸಿದ್ಧ ನಮ್ಮ ಕ್ಷೇತ್ರದ ತಾಯಿಯ ಬರುವ ಭರಣಿ ಉತ್ಸವಕ್ಕೆ ಪೂರ್ವಭಾವಿಯಾಗಿ ನಮಗೆ ಹಲವಾರು ಕಾಮಗಾರಿಗಳು ಅವಶ್ಯ ಇತ್ತು. ಆಗ ನಾವು ನಮ್ಮ ಶಾಸಕರನ್ನು ಹೋಗಿ ಭೇಟಿಯಾದಾಗ ಅವರು ಹೇಳಿದರು, ನಿಮಗೆ ನನ್ನ ಹತ್ರ ಎಂತ ಉಂಟು ಕೇಳಲಿಕ್ಕೆ, ನಾನು ನಿಮ್ಮಲ್ಲಿ ಉಪಾಧ್ಯಕ್ಷರಿದ್ದಾರೆ, ಸಮಾಜದಲ್ಲಿ ಮೂಡದ ಅಧ್ಯಕ್ಷರಿದ್ದಾರೆ, ಅವ್ರ ಹತ್ರ ಮಾತಾಡಿ ಅಂತೇಳಿ ಅವರ ಹತ್ರ ಹೋದಾಗ ಅದಕ್ಕೆ ನಗರಸಭೆಯವರು ನಮಗೆ ಒಂದು ಐದು ಲಕ್ಷದ ಕೆಲಸ ಮಾಡಲಿಕ್ಕೆ ಸಾಧ್ಯ ಉಂಟು, ನಾನು ಮಾಡಿಸ್ತೇನೆ ಅಂತೇಳಿ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರು ಕೊಟ್ಟು ಇಲ್ಲಿಯ ಸ್ಥಾಯಿ ಸಮಿತಿ ಅಧ್ಯಕ್ಷರು ಮತ್ತು ಇಲ್ಲಿಯ ನಮ್ಮ ಈ ಭಾಗದ ಕೌನ್ಸಿಲರ್ ಆದ ಜಬ್ಬಾರ್ ಅವರು ಅವರ ಮುತುವರ್ಜಿಯಿಂದ, ಯಾಕಂತ ಹೇಳಿದರೆ ಏನು ಮಾಡೋದಾದರೂ ಸ್ಥಳೀಯ ಕೌನ್ಸಿಲರ್ ನಮಗೆ ಅವರ ಇದಿಲ್ಲದೆ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಆದರೂ ಅವರು ನಮ್ಮ ಕ್ಷೇತ್ರಕ್ಕೆ ಮೊದಲಿನವರು ಕೊಟ್ಟಿದ್ದಾರೆ, ಈಗಿನವರು ಅವರು ಜಬ್ಬಾರ್ ಅವರು ಕೊಟ್ಟಿದ್ದಾರೆ. ಮೊದಲಿನಾಗಿ ನಾನು ಜಬ್ಬರಿಗೆ ಅಭಿನಂದನೆಯನ್ನು ಸಲ್ಲಿಸ್ತಾ ಇದ್ದೇನೆ. ಅದೇ ನಂತರ ನಮ್ಮ ಶಾಸಕರು ಶಾಸಕರು ಹೇಳಿದಾಗ ಅವರ ಕಾರ್ಯಕ್ರಮದಲ್ಲಿ ಮೆಸ್ಕಾಂ ಕಾರ್ಯಕ್ರಮದಲ್ಲಿ ಹೇಳಿದಾಗ ಸದಸ್ಯರು ಹೇಳಿದರು, ನನಗೀಗ ಮೂಡದಿಂದ ಮಾಡಲಿಕ್ಕೆ ಬರುವುದಿಲ್ಲ ಅಂತ. ಆದರೆ ನಮ್ಮ ಶಾಸಕರು ಯಾಕೆ ಬರುವುದಿಲ್ಲ, ಅದು ಯಾಕೆ ಮಾಡಬಾರ್ದು ಅಂತ ಹೇಳಿ ಆಗಲೇ ಅಲ್ಲಿಯೇ ಸ್ಪಾಟಲ್ಲಿ ಅದಕ್ಕೆ ಅವರ ಮೂಡ ಇದಕ್ಕೆ ಅವರು ಆದೇಶ ಮಾಡಿದ ಇದರಲ್ಲಿ ನಮ್ಮ ಸ ಅಧ್ಯಕ್ಷರ ಸದಸ್ಯರ ಮುತುವರ್ಜಿಯಿಂದ ಇವತ್ತು ನಾವು ನೆನೆಸಲಿಲ್ಲ ಇಪ್ಪತ್ತೈದು ಲಕ್ಷದ ಕೆಲಸ ನಮಗೆ ಬರ್ತದೆ. ನಿಜವಾಗಿಯೂ ತಾಯಿ ಭಗವತಿಯು ಅವರಿಗೆ ನೀನು ಮಾಡು, ನಾನು ನಿಮ್ಮ ಹಿಂದೆ ಇದ್ದೇನಂತ ಹೇಳುವ ಒಂದು ಆ ಒಂದು ಆಶೀರ್ವಾದ ಇದೆ ಅಂತ ಹೇಳೋದು ಇದೇ ಕೆಲಸ ಆದದಕ್ಕೆ ಒಂದು ಕಾರಣ. ಅದೇ ರೀತಿ ಈ ಶಾಸಕರು ಇದಕ್ಕಿಂತ ಮೊದಲು ಹಾಗೆ ನಮಗೆ ಈ ಕ್ಷೇತ್ರಕ್ಕೆ ಈ ನಮ್ಮ ಶಾಸಕರು, ಶಾಸಕರ ತಂದೆ ಹಾಗೆ ಜಯರಾಮ್ ಶೆಟ್ಟರವರು, ನಳಿನ್ ಕುಮಾರ್ ಕಟೀಲ್ರವರು ಎಲ್ಲರೂ ನಮಗೆ ಅವರವರ ಇದರಲ್ಲಿ ಅನುದಾನವನ್ನು ಕೊಟ್ಟಿದ್ದಾರೆ. ಈ ಶಾಸಕರು ಇದಕ್ಕೆ ಮೊದಲಿನ ಅಧ್ಯಕ್ಷರಿರುವಾಗ ಒಳ್ಳೆಯ ಸಂಪರ್ಕದಲ್ಲಿ ಇದ್ದು ನಮಗೆ ಕೇಳಿದ್ದನ್ನು ಕೊಟ್ಟ ಶಾಸಕರು. ಈ ತೀಯ ಸಮಾಜಕ್ಕೆ ಮತ್ತು ನಮ್ಮ ಶಾಸಕರಿಗೆ ಒಂದು ಅವಿಭಾಜ್ಯ ಸಂಬಂಧ ಇದೆ. ಯಾಕಂತ ಹೇಳಿದರೆ ನಾನು ಒಂದು ಓಪನ್ ಆಗಿ ಹೇಳ್ತೇನೆ, ನಮ್ಮ ಸಮಾಜಕ್ಕೆ ಕೊಟ್ಟಂಥ ಒಂದು ಆ ತ್ಯಾಗ ಅಷ್ಟು ಸವಲತ್ತನ್ನು ಬೇರೆ ಯಾವ ಸಮಾಜಕ್ಕೂ ಕೊಡಲಿಲ್ಲ. ನಾನು ಬ ಅದು ಕಡಾಖಂಡಿತವಾಗಿ ಹೇಳ್ತಾ ಇದ್ದೇನೆ. ಶಾಸಕರೇ ಶಾಸಕರು ನಮ್ಮ ಸಮಾಜದಲ್ಲಿ ಕೆಲವರಿಗೆ ಉನ್ನತ ಸ್ಥಾನಮಾನ ಇವತ್ತು ಕೊಡಲಿಕ್ಕೂ ನಮ್ಮ ಶಾಸಕರು ಕಾರಣ. ಅವರಿಗೆ ತಾಯಿ ಭಗವತಿ ಆಯುರಾರೋಗ್ಯ ಐಶ್ವರ್ಯನೆಲ್ಲ ಕೊಡಲಿ, ಹಾಗೆ ಅವರ ರಾಜಕೀಯವು ಉನ್ನತವಾಗಿರಲಿ. ನಾವು ಎಲ್ಲರಲ್ಲಿ ಒಂದು ನಾಡ್ದು ಬರುವ ಭರಣಿ ಉತ್ಸವಕ್ಕೆ ಎಲ್ಲರಲ್ಲಿ ನಮಗೆ ಎಲ್ಲರ ಸಹಕಾರವು ಅಗತ್ಯ. ಹಾಗೆಯೇ ನಾಡ್ದು ಎಲ್ಲ ಕಾರ್ಯಕ್ರಮಕ್ಕೆ ಶಾಸಕರು ಇಲಾಖೆಯವರಿಗೆ ಅವರಿಗೆ ಒಂದು ಹೇಳಿ ನಮಗೆ ಒಳ್ಳೆ ರೀತಿಯಲ್ಲಿ ಸಹಕರಿಸ್ಬೇಕಂತ ಹೇಳಿಕೊಂಡು ಎಲ್ರಿಗೂ ನಾನು ನಗರ ಅಧ್ಯಕ್ಷರಿಗೂ, ಉಪಾಧ್ಯಕ್ಷರಿಗೂ ಹಾಗೂ ಮೂಡದ ಅಧ್ಯಕ್ಷರಿಗೂ ಹಾಗೆ ನಮ್ಮ ಬ್ಲಾಕಿನ ಅಧ್ಯಕ್ಷರಿಗೂ ಎಲ್ರಿಗೂ ನಾನು ಈ ಕೆಲಸಕ್ಕೆ ನಮಗೆ ಸಹಕರಿಸಿದವರಿಗೆ ಅಭಿನಂದನೆಯನ್ನು ಹೇಳುತ್ತಾ ನನ್ನ ಎರಡು ಮಾತನ್ನು ಮುಗಿಸ್ತಾ ಇದ್ದೇನೆ.
ನಮ್ಮ ಕರ್ನಾಟಕ ಘನ ಸರ್ಕಾರದ ಮಾನ್ಯ ಸಭಾಪತಿಗಳು ನಮ್ಮ ಕ್ಷೇತ್ರಕ್ಕೆ ಇವತ್ತು ಭೇಟಿಯನ್ನು ನೀಡಿದ್ದಾರೆ. ಭೇಟಿಯನ್ನು ನೀಡಿದ್ದು ಮಾತ್ರ ಅಲ್ಲ, ಇಲ್ಲಿ ಹಲವಾರು ಕಾರ್ಯಕ್ರಮಗಳನ್ನು ಇವರು ಇದಕ್ಕಿಂತಲೂ ಮುಂಚೆ ಮಾಡಿದ್ದಾರೆ, ಇನ್ನೂ ಕೂಡ ಮಾಡುವಂತಹ ಒಂದು ಭರವಸೆಯನ್ನು ನೀಡಿದ್ದಾರೆ. ಮುಖ್ಯವಾಗಿ ಶ್ರೀಯುತ ಖಾದರ್ರವರು ನಮ್ಮ ಸಮಾಜಕ್ಕೆ ಬಹಳಷ್ಟು ಒಂದು ಕೊಡುಗೆಯನ್ನು ನೀಡಿದ್ದಾರೆ. ಹಲವರನ್ನು ಅವರು ರಾಜಕೀಯದಲ್ಲಿ ಬೆಳೆಸಿದ್ದಾರೆ. ಇದು ಅವರ ಒಂದು ದೊಡ್ಡತನವನ್ನು ತೋರಿಸ್ತದೆ. ಇವತ್ತು ಕೂಡ ಕ್ಷೇತ್ರಕ್ಕೆ ಬಂದು ನಿಮ್ಮ ಯಾವುದೇ ಭರವಸೆ ಇದ್ದರೂ ಕೂಡ ನಾನು ಈಡೇರಿಸ್ತೇನೆ ಎಂಬಂಥ ಒಂದು ಭರವಸೆಯನ್ನು ಕೂಡ ನೀಡಿದ್ದಾರೆ. ಇನ್ನು ಮುಂದೆ ಕೂಡ ಅವರ ಒಂದು ಭರವಸೆ ನಮಗೆ ಇರಲಿ. ಅವರಿಗೆ ತಾಯಿ ಭಗವತಿ ಮಾತೆಯು ಪೂರ್ಣ ಅನುಗ್ರಹವನ್ನು ನೀಡಲಿ ಅಂತೇಳಿ ಈ ಶುಭ ಸಂದರ್ಭದಲ್ಲಿ ಹಾರೈಸ್ತಾ ಇದ್ದೇನೆ.